ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇಂದು ತೊರವಿ ಗ್ರಾಮದ ಅಡಿಯಲ್ಲಿ ಕೆಸರಾಳ್ ತಾಂಡಾದ ಒಂದು ಸರಹದ್ದಿನಲ್ಲಿ ಮಂಟೂರ ಚಿದಾನಂದ ಮಂಟೂರ ನಮ್ಮ ರೈತರ ಜಮೀನದಲ್ಲಿರುವಂತ ಟಿಸಿ ಸುಟ್ಟು ಎರಡು ಮೂರು ದಿವಸ ಆಗಿತ್ತು ಆದ ಕಾರಣ ಇವತ್ತು ನಾವು ಸಂಬಂಧಪಟ್ಟಂತ ಅಧಿಕಾರಿಗಳು ಸೆಕ್ಷನ್ ಆಫೀಸರ್ ಇರ್ಬೋದು ಎ ಡಬ್ಲ್ಯೂ ಇರ್ಬೋದು ಡಬ್ಲ್ಯೂ ಸಾಹೇಬರು ಇರ್ಬೋದು ಎಲ್ಲರೂ ಸ್ಥಳಕ್ಕ ನಮ್ಮ ಹೋರಾಟಕ್ಕ ಪ್ರತಿಭಟನೆಗೆ ಸ್ಪಂದಿಸಿ ತಕ್ಷಣವೇ ನಮ್ಮ ಸ್ಥಳಕ್ಕೆ ಬಂದು ಸೂಕ್ತವಾದಂತ ನಮಗ ಸ್ಪಂದನೆ ನೀಡಿದಾರ ಅವರೆಲ್ಲರಿಗೂ ಎಲ್ಲರಿಗೂ ನಾವು ಮೊದಲನೇದಾಗಿ ಅಭಿನಂದನೆಗಳ ತಿಳಿಸ್ತೀವಿ ಯಾಕಂದ್ರೆ ನಮ್ಮ ಕರೆಗೆ ಹೋಗೋಟು ಸ್ಥಳದಲ್ಲಿ ಬಂದು ನಮ್ಮ ಏರ್ ಸಮಸ್ಯೆಗಳಿದಾವ ದೋಣಿ ಲೈನ್ ದಲ್ಲಿ ಎರಡು ಟಿ ಸಿ ಸುಟ್ಟಿದವು ಒಂದು ಕಳೆದ ಒಂದು ವಾರದ ಹಿಂದೆ ಒಂದು ಸುಟ್ಟಿತ್ತು ಒಂದೂವರೆ ತಿಂಗಳದ ಹಿಂದೆ ಇನ್ನೊಂದು ಟಿ ಸಿ ಸುಟ್ಟಿತ್ತು ಇದು ಏನಪ್ಪಾ ಅಂದ್ರೆ ಎರಡು ಮೂರು ದಿವ್ಸ ಆಗ್ಯದ ಟಿ ಸಿ ಸುಟ್ಟು ಈ ಮೂರು ಟಿ ಗಳು ತಕ್ಷಣವೇ ಇವತ್ತೇ ಅವರು ಏನಪ್ಪಾ ಅಂದ್ರೆ ಲೋಡಿಂಗ್ ಮಾಡಿಸ್ತಾ ಇದಾರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹಿಬ್ರು ಆಮೇಲೆ ಉಳಿದಂತ ಕೆಲವು ಸಣ್ಣ ಪುಟ್ಟ ಟೆಕ್ನಿಕಲ್ ಸಮಸ್ಯೆಗಳ ಏನ್ ಅದಾವಲ್ಲ ಲೈನ್ ದಲ್ಲಿ ಅವುಗಳನ್ನು ಕೂಡ ಸರಿಪಡಿಸ್ತೀವಿ ಅಂತ ಹೇಳಿದಾರ ಉತ್ತಮ ಸೇವೆ ಕೊಡ್ತಿದಾರ ಕೆಲವೊಂದಿಷ್ಟ ಇಲ್ಲಿ ಸಂಬಂಧಪಟ್ಟಂತ ಲೈಮಾನರಿಗೆ ನಾವು ಈ ಯಾರು ಸಿಂಧೆಯವ್ರಿಗೆ ನಮ್ಮ ಎಲ್ಲಾ ರೈತರು ಅವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯವನ್ನು ಇಟ್ಟುಕೊಂಡು ಅವ್ರ ಬಗ್ಗೆ ಒಂದು ಅಭಿಮಾನದಿಂದ ಒಂದು ನಾವೆಲ್ಲರೂ ರೈತ ಸಂಘಟನೆಯಿಂದ ಒಂದು ಧನ್ಯವಾದಗಳನ್ನ ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ ಯಾಕಂದ್ರೆ ಒಳ್ಳೆಯವ್ರಿಗೆ ಅಂತ ಹೇಳ್ತೀವಿ ಕೆಟ್ಟವ್ರಿಗೆ ನಾವು ಅಂತ ಹೇಳ್ತೀವಿ ನಮ್ಮ ನಮ್ಮ ರೈತ ಸಂಘಟನೆಯಿಂದ ರೈತರ ಪರವಾಗಿ ಅವ್ರಿಗೆ ನಾವು ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು ಇಲ್ಲಿ ಒಂದು ಅವರ ತೋಟದಲ್ಲಿ ಟಿಸಿ ಎಕ್ಕಾಗಿ ರೈತರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ರು ಅವರು ಪ್ರತಿಭಟನೆಗೆ ಸ್ಪಂದಿಸಿ ಹಂಡ್ರೆಡ್ ಕೆ ಟಿ ಸಿ ಅನ್ನು ನಾವು ವ್ಯವಸ್ಥೆ ಮಾಡ್ತೀವಿ ಹಾಗೆ ಸಹ ಅಲ್ಲಿ ಅನಧಿಕೃತ ಇರುವಂತ ಪಂಪ್ಸೆಟ್ ಗಳನ್ನೂ ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದೀವಿ ದಯವಿಟ್ಟು ತಮ್ಮದು ಸಹಕಾರ ಇರಬೇಕು ನಾವು ನಮ್ಮ ಸಿಬ್ಬಂದಿಗೂ ಸಹಕರಿಸಲು ಹೇಳಿದೀವಿ ತಿಳಿಸಿದೀವಿ ನಾನು ಜಿ ಎಸ್ ದೇಶಮುಖ್ ಅಂತ ಹೇಳಿ ಎಕ್ಸಿಕ್ಯೂಟಿವ್ ಆರೋಪ ಅದು ಆರೋಪ ಮಾಡೋಕ್ಕಿಂತ ಮೊದಲ ದುಡ್ಡು ಕೇಳಿದ್ರಂದ್ರ ನನ್ನ ಸಂಪರ್ಕ ಮಾಡ್ರಿ ಸೆಕ್ಷನ್ ಆಫೀಸರ್ ಸಂಪರ್ಕ ಮಾಡ್ರಿ ಅದಕ್ಕೆ ನಾವು ಇದು ಆಕ್ಷನ್ ಆರೋಪ ಮಾಡಿ ನಂದಿಲ್ಲ ಫೋನ್ ಹತ್ತಂಗಿಲ್ಲ ಯಾರ ನನ್ನ ಮೇಲೆ ಯಾರು ಆರೋಪ ಮಾಡಿಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ಸೂಕ್ತ ಸೂಚನೆ ಕೊಡ್ತೀವಿ ಫೋನ್ ಎತ್ಲಿಕ್ಕೆ ನೆಕ್ಸ್ಟ್ ಸಮಸ್ಯೆ ಆದ್ರೆ ನೆಕ್ಸ್ಟ್ ಸಮಸ್ಯೆ ಆದ್ರೆ ಸೆಕ್ಷನ್ ಲೈನ್ ಮನ್ ಮಾತಾಡ್ರಿ ಲೈನ್ ಮನ್ ರೆಸ್ಪಾನ್ಸ್ ಮಾಡಿ ಅಂದ್ರೆ ಸೆಕ್ಷನ್ ಆಫೀಸರ್ ಮಾತಾಡೋದು ತಿಳಿದೀವಿ ಸೆಕ್ಷನ್ ಆಫೀಸರ್ ಅಫಿಸಲಿಲ್ಲ ನನಗ್ ಮಾತಾಡ್ರಿ ನಾ ಮಾತಾಡ್ತೀವಿ